ನಮಸ್ತೆ ಎಲ್ರಿಗೂ. Hello my dear students. ಇವತ್ತು ಕ್ರಾಪ್ ಏಯ್ತ್ ಕ್ಲಾಸಿಂದ first chapter crop production and ಮ್ಯಾನೇಜ್ಮೆಂಟಲ್ಲಿ one point nine ಯೂನಿಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಡೈರೆಕ್ಟ್ ಕ್ವಶನ್ ಮತ್ತು ಆನ್ಸರ್ಸನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇಂಗ್ಲೀಷಿಂದ ಕನ್ನಡಕ್ಕೆ. ಇದರಲ್ಲಿ first one point one one point sorry one point ನೈನಲ್ಲಿ storage. Last ಕ್ಲಾಸಲ್ಲೆಲ್ಲ harvesting, ಸೋವಿಂಗು, irrigation ಇದೆಲ್ಲ ಪ್ರೋಸೆಸ್ಸನ್ನು ತಿಳ್ಕೊಂಡ್ವಿ. ಇವಾಗ ಲಾಸ್ಟ್ ಒನ್ ಪಾಯಿಂಟ್ ನೈನಲ್ಲಿ ಬಂದಿರೋದು ಯಾವುದು ಅಂದರೆ ಸ್ಟೋರೇಜ್. ಓಕೆನಾ? ಲಾಸ್ಟ್ ಇದು ಯಾವುದರಲ್ಲಿ ಅಗ್ರಿಕಲ್ಚರಲ್ ಪ್ರಾಕ್ಟೀಸಸಲ್ಲಿ ಲಾಸ್ಟ್ ಪ್ರೋಸೆಸ್ ಸ್ಟೋರಿಂಗ್ ಅನ್ನೋದು. ಈ ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಈ ಕ್ವಶನ್ ಆ್ಯಂಡ್ ಆನ್ಸರ್ಸ್ ನಿಮಗೆ ಇಂಗ್ಲೀಷಿಂದ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗಲಿ ಅಂತ, ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯಾರು ಪ್ರಿಪೇರ್ ಆಗ್ತಿದ್ದಾರೆ ಅವ್ರಿಗೂ ಸಹ ಅನುಕೂಲ ಆಗುತ್ತೆ. ಫಸ್ಟು ಟೆಕ್ಸ್ಟ್ ಬುಕ್ಕನ್ನು ರೆಫರ್ ಮಾಡಿ, ಆಮೇಲೆ ಈ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ರೆಫರ್ ಮಾಡಿ, ನಿಮಗೆ ತುಂಬ ಬೇಗ ಅರ್ಥ ಆಗುತ್ತೆ ಮತ್ತು ಈಸಿನೂ ಆಗುತ್ತೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ. ನೆಕ್ಸ್ಟ್ ನಾನು ಇದು ಕ್ವಶನ್ ಆನ್ಸರ್ಸ್ ಆದಮೇಲೆ ಪ್ರತಿ ಚಾಪ್ಟರ್ದು ಆಬ್ಜೆಕ್ಟಿವ್ ಟೈಪ್ಸ್ ಕ್ವಶನ್ಸನ್ನು ಹಾಕ್ತೀನಿ, ಅದನ್ನು ಸಹ ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತೀನಿ. ಓಕೆನಾ? ಕ್ಲಾಸ್ ಸ್ಟಾರ್ಟ್ ಮಾಡೋಣ ಇವಾಗ. ಸ್ಟೋರೇಜ್. ಸ್ಟೋರೇಜ್ ಅಂದರೆ ಏನು? ಸಂಗ್ರಹಣೆ. ಬೆಳೆ ಎಲ್ಲ ಕೊಯ್ದಾಯಿತು, ಕಟಾವು ಮಾಡಾಯಿತು, ಅದನ್ನು ಸಪ್ರೇಟ್ ಮಾಡಾಯಿತು, ಸೀಡ್ಸಿಂದ ವೀಡ್ಸಿಂದ, ವೀಡಿಂಗ್ ಅಂದರೆ ಕೆಳೆ ಕಳೆ ತೆಗೆದಾಯಿತು, ಆಮೇಲೆ ಫರ್ಟಿಲೈಸರ್ಸ್ ಎಲ್ಲ ಆ್ಯಡ್ ಮಾಡಾಯಿತು, ಎಲ್ಲ ಪ್ರೋಸೆಸ್ ಆಯಿತು. ಈಗ ಲಾಸ್ಟ್ ಪ್ರೋಸೆಸ್ ಬೆಳೆಯನ್ನು ಬೆಳೆದು ಅದಕ್ಕೆ ಕಳೆನಾಶಕಗಳನ್ನು ಹಾಕಿ ಬಿ ಮತ್ತು ಅದರಿಂದ ನೀರಾವರಿ ಪದ್ಧತಿ ಮಾಡಿ, ಮತ್ತು ಕಳೆಗಳಿಂದ ರಕ್ಷಣೆ ಮಾಡಿ, ಮತ್ತು ಅದನ್ನು ಕೊಯ್ಲು ಮಾಡಿ, ಅದೆಲ್ಲ ಆದಮೇಲೆ ನೆಕ್ಸ್ಟ್ ಸಂಗ್ರಹಣೆ ಮಾಡಬೇಕಲ್ವ ಬೆಳೆದಿದ್ದ ಬೆಳೆನ. ಅದೇ ಕೊನೆಯ ವಿಧಾನ ಸ್ಟೋರೇಜ್, ಸಂಗ್ರಹಣೆ, ಆಹಾರ ಸಂಗ್ರಹಣೆ. ಇದು ಫುಡ್ ಸ್ಟೋರೇಜ್ ಅಂತ ಬೇಕಾದರೂ ನೀವು ಅನ್ಕೋಬೋದು. ಇಲ್ಲ ಹಾಕಿದ್ದೀನಿ ನಾನು ನೆಕ್ಸ್ಟ್ ಫಸ್ಟ್ ಕ್ವಶನಲ್ಲಿ ನೋಡೋಣ ಬನ್ನಿ. What is storage of food ಅಂದರೆ ಆಹಾರ ಸಂಗ್ರಹಣೆ ಎಂದರೇನು ಅಥವಾ ಆಹಾರ ಶೇಖರಣೆ ಎಂದರೇನು ಅಂತ. ಓಕೆನಾ? ಆನ್ಸರ್ ಬಂದು if the harvested grains are, ಇಲ್ಲಿ ನೀವು ಹಾಕೋಬೋದು ಆರ್ ಫುಡ್, ಫುಡ್ ಅಂತ ಆಗಲ್ಲ actually. Harvested grains or seeds are are to be kept for longer time, they should be safe from moisture, insects, rats and microorganisms are called storage of food. ಎಷ್ಟು ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ ನೋಡಿ. If the harvested grains or seeds, ಕೊಯ್ಲು ಮಾಡಿದಂತಹ ಆಹಾರ ಪದಾರ್ಥಗಳು ಅಂದರೆ ಅಥವಾ ಧಾನ್ಯಗಳು ಇದೆಲ್ಲವನ್ನ to kept to be longer time, ತುಂಬ ಕಾಲದವರೆಗೆ, ತುಂಬ ದಿನಗಳವರೆಗೆ ನಾವು ಶೇಖರಣೆ ಮಾಡುವಂತಹ ಅಗತ್ಯತೆ ಇರುತ್ತೆ. They should be safe from moisture. ಯಾವುದರಿಂದ ರಕ್ಷಣೆ ಮಾಡಬೇಕು? ಸೇಫ್ ಅಂದರೆ ಅವುಗಳನ್ನೆಲ್ಲ ನಾವು ಜೋಪಾನ ಮಾಡ್ಕೋಬೇಕು ಬೆಳೆಗಳನ್ನು. ಯಾವುದರಿಂದ? ಮಾಯಿಶ್ಚರ್, ತೇವಾಂಶದಿಂದ, ಇನ್ಸೆಕ್ಟ್ಸ್ ಕೀಟಗಳಿಂದ, ರ್ಯಾಟ್ಸ್ ಇಲಿಗಳಿಂದ, ಮತ್ತು ಮೈಕ್ರೋ ಆರ್ಗ್ಯಾನಿಸಮ್ಸ್ ಸೂಕ್ಷ್ಮಾಣುಜೀವಿಗಳಿಂದ. ಇದೆಲ್ಲದರಿಂದ ಬೆಳೆಯನ್ನು ಸುರಕ್ಷಿತವಾಗಿಡುವಂತಹ ವಿಧಾನವನ್ನೇ ನಾವೇನಂತ ಕರಿತೀವಿ? ಸ್ಟೋರೇಜ್ ಆಫ್ ಫುಡ್ ಅಂತ ಕರಿತೀವಿ. ಓಕೆನಾ? ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಸೆಕೆಂಡ್ ಕ್ವಶನ್ಗೆ ಹೋಗೋಣ. How the farmers store the food or grains. ರೈತ ಆಹಾರವನ್ನು ಯಾವ ರೀತಿ ಶೇಖರಣೆ ಮಾಡ್ತಾನೆ? ಆಹಾರವನ್ನ ಅಥವಾ ಬೆಳೆದ ಧಾನ್ಯಗಳನ್ನ ಯಾವ ರೀತಿ ಶೇಖರಣೆ ಮಾಡ್ತಾನೆ? ಗ್ರೈನ್ಸ್ ಅಂದ್ರೆ ಧಾನ್ಯಗಳು, ಫುಡ್ ಅಂದ್ರೆ ಆಹಾರ. ಓಕೆನಾ? Farmers are stored food or grains in the jute bag or metallic bins. However, large scale storage of grains is done in silos and granaries. ಇಲ್ಲಿ ಆಹಾರವನ್ನು ಬೆಳೆದಂಥ, ಧಾನ್ಯಗಳನ್ನು ಬೆಳೆದಂತಹ ರೈತ, ಈ ರೈತ ಸ್ಟೋರ್ ಇನ್ ಫುಡ್ ಎಲ್ಲಿ ಸ್ಟೋರ್ ಮಾಡ್ಬೋದು ಧಾನ್ಯಗಳನ್ನು? ಜೂಟ್ ಬ್ಯಾಗ್ಸ್. ಜೂಟ್ ಬ್ಯಾಗ್ ಅಂದರೆ ಗೋಣಿ ಚೀಲ, ಗೊತ್ತಿರ್ಬೋದು ನಿಮಗೆ. ಗೋಣಿ ಚೀಲದಲ್ಲಿ ಅಥವಾ ಮೆಟಾಲಿಕ್ ಬಿನ್ಸ್. ಮೆಟಾಲಿಕ್ ಬಿನ್ಸ್ ಅಂದರೆ ಇದೆ ನೋಡಿ, ಪಿಕ್ಚರ್ ಹಾಕಿದ್ದೀನಿ. ಸಾರಿ ಸಾರಿ ಮೆಟಾಲಿಕ್ ಬಿನ್ಸ್ ಅಂದರೆ ಇದು ಮೆಟಾಲಿಕ್ ಬಿನ್ಸ್ದಲ್ಲ, ಸಿಲ್ಲೋಸ್ ಅಂಡ್ ಗ್ರಾನರೀಸ್ ಇದು ಪಿಕ್ಚರ್. ಸಿಲ್ಲೋಸ್ ಅಂಡ್ ಗ್ರಾನರೀಸ್ ಇದು ದೊಡ್ಡ ಪ್ರಮಾಣದ್ದು. ಇಲ್ಲಿ ಮೆಟಾಲಿಕ್ ಬಿನ್ಸ್ ಅಂದರೆ ಲೋಹದ ಪಾತ್ರೆಗಳು ಅಂತ ಕರಿತೀವಿ. ದೊಡ್ಡ ದೊಡ್ಡ ಲೋಹದ ಪಾತ್ರೆಗಳಲ್ಲಿ ನಿಮಗೆ ಉದಾಹರಣೆ ಹೇಳಬೇಕು ಅಂದರೆ ನಾವು ಮನೆಗಳಲ್ಲೇ ನೋಡಿ, ಭತ್ತ ಸಾರಿ ಅಕ್ಕಿಯನ್ನು ಒಂದು ಸ್ಟೀಲ್ ಡಬ್ಬದಲ್ಲಿ ತುಂಬಿಟ್ಕೊಳ್ತೀವಿ, ಕಾಳುಗಳನ್ನು ಅಷ್ಟೇ ಸ್ಟೀಲ್ ಡಬ್ಬಗಳಲ್ಲಿ ತುಂಬಿಟ್ಕೊಳ್ತೀವಿ. ಆ ಥರ ಲೋಹದ ಪಾತ್ರೆಗಳಲ್ಲಿ ಇಡೋದನ್ನು ನಾವೇನಂತ ಕರಿತೀವಿ? ಮೆಟಾಲಿಕ್ ಬೀನ್ಸ್ ಅಂತ ಕರಿತೀವಿ. ಲೋಹ ಇಲ್ಲಿ ಬಿನ್ಸ್ ಅಂದರೆ ತೊಟ್ಟಿ, ದೊಡ್ಡದಾದಂಥ ದೊಡ್ಡ ದೊಡ್ಡ ಡ್ರಮ್ಮು, ಅವುಗಳೊಳಗೆ ಧಾನ್ಯಗಳನ್ನೆಲ್ಲ ಶೇಖರಣೆ ಮಾಡಿರ್ತಾರೆ. ಒಂದು ಗೋಣಿ ಚೀಲದಲ್ಲಿ, ಜೂಟ್ ಬ್ಯಾಗ್ಸ್ ಮತ್ತು ಮೆಟಾಲಿಕ್ ಬಿನ್ಸಲ್ಲಿ ಈ ಧಾನ್ಯಗಳನ್ನು ಶೇಖರಣೆ ಮಾಡ್ಬೋದು. ಅದು ಬಿಟ್ಟರೆ ಅವ್ವೆವರ್ ಲಾರ್ಜ್ ಸ್ಕೇಲ್, ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಕುಂಟಾಲ್ಗಟ್ಟಲೆ, ಸಾವಿರ ಕೆ ಜಿ, ಇನ್ನು ಹತ್ತು ಸಾವಿರ ಕೆ ಜಿ ಈ ಥರ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಧಾನ್ಯಗಳನ್ನು ಸ್ಟೋರ್ ಮಾಡಬೇಕು ಅಂದರೆ ಏನನ್ನು ಯೂಸ್ ಮಾಡ್ಕೋತಾರೆ? ಸಿಲೋಸ್ ಆ್ಯಂಡ್ ಗ್ರಾನರೀಸ್ ಅಂತ ಕರಿತೀವಿ. ಈ ರೀತಿ ದೊಡ್ಡ ದೊಡ್ಡದಾದಂಥ ಪೈಪ್ ರೀತಿ ಇದೆ ನೋಡಿ, ಸಿಲ್ಲೋಸ್ ಅಂಡ್ ಗ್ರಾನರೀಸ್. ಈ ರೀತಿಯಾದಂತಹ ಕೊಳವೆಗಳಲ್ಲಿ ಇದು ಲೋಹೀಯ ಕೊಳವೆ ಆಗಿರುತ್ತೆ ಮತ್ತೆ ತುಂಬಾ ಪ್ರೊಟೆಕ್ಷನ್ ಇರುತ್ತೆ, ಇದಕ್ಕೆ ತುಂಬಾ ಲೇಯರ್ಸ್ ಇರುತ್ತೆ. ಓಕೆನಾ? ಇವುಗಳಲ್ಲಿ ದಾ ಬೆಳೆದಂತಹ ಧಾನ್ಯಗಳನ್ನ ರೈತ ಶೇಖರಣೆ ಮಾಡಿರ್ತಾನೆ. ಓಕೆನಾ? ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಇದು ಎರಡೇ ಕ್ವಶನ್ಸು ನಿಮಗೆ ಸ್ಟೋರೇಜಲ್ಲಿ ತೆಗೆದಿರೋದು ನಾನು. ನೀವು ಒಂದ್ಸಲ ಅಬ್ಸರ್ವ್ ಮಾಡಿ, ನಿಮಗೂ ತೆಗಿಯೋಕ್ಕಾಗ್ಬೋದು ಅಂದರೆ ನೀವು ಕ್ವಶನ್ಸನ್ನು ತೆಗೆಯೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಬನ್ನಿ, ಇದೇ ಸ್ಟೋರೇಜಲ್ಲಿ ಇಂಡೈರೆಕ್ಟ್ ಅಥವಾ twisted question and answers. First question, why storage of food is important? Give reason. ಆಹಾರ ಏಕೆ ಶೇಖರಣೆ ಮಾಡ್ಬೇಕು ನಾವು? ಆಹಾರ ಶೇಖರಣೆ ಮಾಡೋದು ಎಷ್ಟು ಮುಖ್ಯ? ಆಹಾರ ಶೇಖರಣೆ ಏಕೆ ಮುಖ್ಯ ಅಥವಾ ಅದಕ್ಕೆ ಕಾರಣ ಕೊಡಿ ಅಂತ, ಗಿವ್ ರೀಸನ್ ಅಂತ. ನಾನು ಪ ಯಾವಾಗಲೂ ಹೇಳ್ತಾ ಇರ್ತೀನಿ, ಗಿವ್ ರೀಸನ್ ಅಂತ ಬಂದರೆ ಅಥವಾ ವೈ ಅಂತ ಕ್ವಶನ್ ಸ್ಟಾರ್ಟ್ ಆದರೆ ನೀವು ಆನ್ಸರನ್ನು because ಅಂತಲೇ ಸ್ಟಾರ್ಟ್ ಮಾಡಬೇಕು. ಓಕೆನಾ? Because ಯಾಕೆಂದರೆ harvested grain or food are more moisture. First reason, ಆಹಾರವನ್ನು ಏಕೆ ಶೇಖರಣೆ ಮಾಡಬೇಕು, ಏನಕ್ಕೆ ಇಂಪಾರ್ಟೆಂಟು ಆಹಾರವನ್ನು ಶೇಖರಣೆ ಮಾಡಿಡೋದು ಅಥವಾ ಸಂಗ್ರಹಣೆ ಸಂಗ್ರಹಣೆ ಮಾಡೋದು ಏನಕ್ಕೆ ಮುಖ್ಯವಾಗುತ್ತೆ ಅಂತ. ಫಸ್ಟ್ ಕಾರಣ, ಸಾಮಾನ್ಯವಾಗಿ ಆಹಾರ ತೇವಾಂಶ ರೂಪದಿಂದ ಕೂಡಿರುತ್ತೆ. ಓಕೆನಾ? ಧಾನ್ಯಗಳಾಗಿರ್ಬೋದು, ಈಗ ಹೆಸರು ಕಾಳು ನೋಡಿ, ಅದು ಹಸಿ ಹಸಿಯಾಗೇ ಇರುತ್ತೆ, ಅದನ್ನ ಒಣಗಿಸ್ತಾರೆ ಆಮೇಲೆ. ಅದು ನೀವು ಬೆಳೆದಂತಹ ಧಾನ್ಯಗಳು ಫಸ್ಟು ತೇವಾಂಶದಿಂದನೇ ಕೂಡಿರುತ್ತೆ, ಅದಕ್ಕೋಸ್ಕರ ಅದನ್ನ ಶೇಖರಣೆ ಮಾಡೋ ಅಗತ್ಯ ಇರುತ್ತೆ. Second reason, if freshly harvested grains or seeds are stored without drying, they may get spoiled or attacked by organisms. ಹಾಗಂದ್ರೆ ತೇವಾಂಶ ಉಳ್ಳಂತಹ ಆಹಾರ ಧಾನ್ಯಗಳನ್ನ ಕೊಯ್ಲು ಮಾಡಿದ ತಕ್ಷಣ ತೇವಾಂಶ ಉಳ್ಳಂತಹ ಧಾನ್ಯಗಳನ್ನ ಅದನ್ನು ಒಣಗಿಸದೆ ಸಂಗ್ರಹಣೆ ಮಾಡಿದ್ರೆ ಅದು ಹಾಳಾಗುವಂತಹ ಸ್ಪಾಯ್ಲಿಟ್ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ಮತ್ತೆ ಅದಕ್ಕೆ ಮೈಕ್ರೋ ಆರ್ಗಾನಿಸಮ್ ಸೂಕ್ಷ್ಮಾಣು ಜೀವಿಗಳು ದಾಳಿ ಮಾಡುವಂತಹ ಚಾನ್ಸಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ಆಹಾರವನ್ನ ಜೂಟ್ ಬ್ಯಾಗ್ಸ್ ಅಲ್ಲಿ, ಮೆಟಾಲಿಕ್ ಬಿನ್ಸ್ ಅಲ್ಲಿ ಸಂಗ್ರಹಣೆ ಮಾಡಿಡಬೇಕು. ಇಲ್ಲ ಅಂದ್ರೆ ಈ ರೀತಿ ಮೈಕ್ರೋ ಆರ್ಗಾನಿಸಮ್ಸ್ ಸೂಕ್ಷ್ಮಾಣುಜೀವಿಗಳ ಅಟ್ಯಾಕ್ ಮಾಡ್ಬೋದು, ಅಥವಾ ಅದು ಒಣಗದೇ ಇರೋದ್ರಿಂದ ಅದು ಬೂಸ್ಟ್ ಅಥವಾ ಏನಾದರೂ ಹಾಳಾಗಿ ಕೊಳೆತು ಹೋಗುವಂತಹ ಚಾನ್ಸಸ್ ಇರ್ಬೋದು. ಓಕೆನಾ? ಎರಡನೇ ಕಾರಣ. ಮೂರನೇ ಕಾರಣ, these grains or seeds are making them unfit for use or for germination. ಈ ರೀತಿ ಸಂಗ್ರಹಣೆ ಮಾಡದೆ ಹೋದ್ರೆ ಏನಾಗ್ಬೋದು, ಇನ್ನೊಂದು ನಾವು ಅದನ್ನು ಸಂಗ್ರಹಣೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ ಈ ಧಾನ್ಯಗಳು make them unfit for use, ನಾವು ಉಪಯೋಗಿಸೋದಕ್ಕೆ ಬಳಕೆಗೆ ಬರದೇ ಇರೋ ರೀತಿ ಅನರ್ಹ ಆಗ್ಬೋದು, ಬಳಕೆಗೆ ಅನರ್ಹವಾಗುತ್ತೆ, ಅಂದ್ರೆ ಉಪಯೋಗಿಸೋದಕ್ಕಾಗಲ್ಲ. ಬೂಸ್ಟ್ ಬಂದಿರೋ ಕಾಳನ್ನ ನೀವು ಉಪಯೋಗಿಸೋಕ್ಕಾಗಲ್ಲ. ಮತ್ತೆ ಇದನ್ನ ಜರ್ಮಿನೇಷನ್ಗೂ ಸಹ ನಾವು ಬಳಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಅಂದ್ರೆ ಮೊಳಕೆ ಒಡೆಯೋದು ಇಲ್ಲ ಇದು ಬೂಸ್ಟ್ ಬಂದ್ಬಿಟ್ರೆ. ಅಥವಾ ನೆಕ್ಸ್ಟ್ ಬೆಳೆಯನ್ನ ಬೆಳಿಬೇಕು ಅಂದ್ರೆ ಅದಕ್ಕೆ ಸೀಡನ್ನ ಕಲೆಕ್ಟ್ ಮಾಡಿ ಇಟ್ಕೋತಾರೆ, ಸಂಗ್ರಹಣೆ ಮಾಡಿ ಇಟ್ಕೋತಾರೆ. ಈಗ ಒಂದು ಬ ಭತ್ತ, ಒಣಗಿದ ಭತ್ತ ಹಾಕಿದ್ರೆ ಅದರಿಂದ ಗಿಡ ಬರೋದು. ಇಲ್ಲಿ ಸಂಗ್ರಹಣೆ ಮಾಡಿಟ್ಕೋಬೇಕು ಒಣಗಿಸಿ. ಅದು ಒಣಗಿಸಿಲ್ಲ, ಸಂಗ್ರಹಣೆ ಮಾಡಿ ಇಟ್ಕೊಂಡಿಲ್ಲ ಅಂದ್ರೆ ಏನಾಗುತ್ತೆ, ನೆಕ್ಸ್ಟ್ ಜರ್ಮಿನೇಷನ್ಗೆ, ನೆಕ್ಸ್ಟ್ ನಾವು ಬೆಳೆಯನ್ನ ಬೆಳೆಯೋದಕ್ಕೆ, ಮೊಳಕೆ ಒಬ್ಬಡಿಸೋದಕ್ಕೆ ಕಷ್ಟ ಆಗುತ್ತೆ. ಇದೆಲ್ಲ ಕಾರಣಕ್ಕೋಸ್ಕರ ನಾವು ಆಹಾರವನ್ನ ಸಂಗ್ರಹಣೆ ಮಾಡೋದು ಮುಖ್ಯ ಆಗುತ್ತೆ. ಓಕೆನಾ? ಅರ್ಥ ಆಗಿದೆ ಅನ್ಕೊಂಡಿರ್ತೀನಿ. ನೆಕ್ಸ್ಟ್ ಕ್ವಶನ್ ಬನ್ನಿ. What are the precautionary measures to be taken for before storage of grains? ಹಾಗಂದ್ರೆ ಧಾನ್ಯಗಳನ್ನ ಸಂಗ್ರಹಿಸುವ ಮೊದಲು ಯಾವ ಯಾವ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ. ಓಕೆನಾ? ಒಂದು ಧಾನ್ಯವನ್ನ, ಕಾಳುಗಳನ್ನ, ಆಹಾರವನ್ನ ಸಂಗ್ರಹಣೆ ಮಾಡಬೇಕು, ಸ್ಟೋರೇಜ್ ಮಾಡಬೇಕು ಅಂದ್ರೆ ಯಾವ್ಯಾವ ಮುಂಜಾಗ್ರತಾ ಕ್ರಮ, ಪ್ರಿಕಾಷನರಿ ಮೆಜರ್ಸ್ ಅನ್ನ ತಗೋಬೇಕು ಅಂತ. ಓಕೆನಾ? ಆನ್ಸರ್ ಬಂದು, before storage of grains the grains are properly dried in the sun. ಆಹಾರವನ್ನ ಅಥವಾ ಧಾನ್ಯಗಳನ್ನ ಸಂಗ್ರಹಣೆ ಮಾಡಬೇಕು ಅಂದ್ರೆ ಅದಕ್ಕಿಂತ ಮುಂಚೆ ಏನ್ ಮಾಡಬೇಕು? The grains are properly dried in the sun. ಆ ಧಾನ್ಯ ಸಮರ್ಪಕವಾಗಿ ಒಣಗಿಸಿರ್ಬೇಕು. ಮೊದಲು ಧಾನ್ಯಗಳನ್ನ ಸೂರ್ಯನ ಬಿಸಿಲಿನಲ್ಲಿ ಸರಿಯಾಗಿ ಒಣಗಿಸಿರ್ಬೇಕು. The grains are properly dried in the sun. ಎರಡನೇದು, it reduce the moisture in the grain. ಇದೇನ್ ಮಾಡುತ್ತೆ, ಈ ರೀತಿ ಒಣಗಿಸಿರೋದ್ರಿಂದ ಇದು ಧಾನ್ಯದಲ್ಲಿರುವಂತಹ ತೇವಾಂಶವನ್ನ ಕಡಿಮೆ ಮಾಡುತ್ತೆ. ಓಕೆನಾ? Next, this prevent the attack by insects, bacteria and fungi. ಈ ರೀತಿ ಒಣಗಿಸಿರೋದ್ರಿಂದ ಇದು ಇನ್ಸೆಕ್ಟ್ಸ್ಗಳು, ಕೀಟಗಳು, ಬ್ಯಾಕ್ಟೀರಿಯಾಗಳಿಂದ ಮತ್ತೆ ಫಂಗೈಯಿಂದ ಈ ಕಾಳುಗಳನ್ನು ರಕ್ಷಣೆ ಮಾಡೋದಕ್ಕೆ ಸಹಾಯ ಆಗುತ್ತೆ. ಇದಿಷ್ಟು ಪ್ರಿಕಾಷನರಿ ಮೆಜರ್ಸ್, ಮುಂಜಾಗ್ರತಾ ಕ್ರಮವನ್ನ ಆಹಾರ ಸಂಗ್ರಹಣೆ ಮಾಡೋದಕ್ಕಿಂತ ಮುಂಚೆ ತೆಗೆದುಕೊಳ್ಬೇಕು. ಮೇಯ್ನ್ ಆಗಿ ಆಹಾರವನ್ನು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಆಮೇಲೆ ಅದರಲ್ಲಿ ಇನ್ನೂ ತೇವಾಂಶ ಇದೆಯಾ ಇಲ್ವಾ ಅಂತ ನಾವು ಕಂಡುಹಿಡ್ಕೊಬೇಕು, ಇದು ಕಮ್ಮಿ ಆಗಿದೆಯಾ ಅಂತ. ಕಮ್ಮಿ ಆದ್ಮೇಲೆ ಅದನ್ನ ಅದಕ್ಕಿನ್ನೂ ಈ ಸಂಗ್ರಹಣೆ ಮಾಡೋದಕ್ಕಿಂತ ಮುಂಚೆನೇ ಅದಕ್ಕೆ ಯಾವುದೇ ರೀತಿಯಾದಂಥ ಕೀಟಗಳು, ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗದೆ ಇರೋ ರೀತಿನಲ್ಲಿ ಗಮನವಹಿಸಿ ನೆಕ್ಸ್ಟ್ ಸಂಗ್ರಹಣೆ ಮಾಡಬೇಕು. ಈ ಮೂರೂ ಕ್ರಮಗಳನ್ನು ಕೈಗೊಂಡ್ರೆ ಆಹಾರವನ್ನ ಶೇಖರಣೆಯ ಸಹಾಯವಾಗುತ್ತೆ. ಓಕೆನಾ? ಥರ್ಡ್ ಕ್ವಶನ್ ಬಂದು, why the grain should stored only in containers, silos, granaries and jute bags? Give reason. ಯಾಕೆ ಧಾನ್ಯಗಳನ್ನ ಅಥವಾ ಬೆಳೆದ ಬೆಳೆಗಳನ್ನ ಈ ಕಂಟೈನರ್ಸ್ ಅಂದ್ರೆ, ಕಂಟೈನರ್ಸ್ ಅಂದ್ರೆ ಏನಂತ ಕರಿತೀವಿ ನಾವು? ದೊಡ್ಡ ದೊಡ್ಡ ಕಂಟೈನರ್ಗಳಲ್ಲಿ, ದೊಡ್ಡ ದೊಡ್ಡ ಪಾ ಟ್ಯಾಂಕ್ಗಳಲ್ಲಿ, ಸಿಲ್ಲೋಸ್ ಅಂಡ್ ಗ್ರಾನರೀಸ್ ಅಲ್ಲಿ ಹೇಳಿದ್ನಲ್ಲ ಆ ಥರದ ಪೈಪ್ಗಳಲ್ಲಿ, ಮತ್ತೆ ಈ ಗನ್ನಿ ಬ್ಯಾಗ್ಸ್, ಜೂಟ್ ಬ್ಯಾಗ್ಸ್, ಗೋಣಿ ಚೀಲಗಳಲ್ಲಿ ಯಾಕೆ ನಾವು ಸಂಗ್ರಹಣೆ ಮಾಡಿರ್ಬೇಕು? ಗನ್ನಿ ಬ್ಯಾಗ್ಸ್ ಅಂದ್ರೆ ಸೆಣಬಿನ ಚೀಲ ಆಕ್ಚುಲಿ.
ಸಾರಿ ಜೂಟ್ ಬ್ಯಾಗ್ ಅಂದರೆ ಸೆಣಬಿನ ಚೀಲ, ಗನ್ನಿ ಬ್ಯಾಗ್ಸ್ ಅಂದರೆ ಗೋಣಿ ಚೀಲ. ಓಕೆನಾ? ಜೂಟ್ ಬ್ಯಾಗ್ಸ್ ಸೆಣಬಿನ ಚೀಲ. ಕಾರಣ ಕೊಡಿ ಅಂತ ಇದೆ. ಆನ್ಸರ್ ನೋಡೋಣ. Because need to protect the grains from pests like rats and insects. So ಇದು ಏನಕ್ಕೆ ಅದರಲ್ಲೇ ಪ್ರೊಟೆಕ್ಟ್ ಮಾಡ್ತೀವಿ ಅಂದರೆ ಇದು ಆ ಕಂಟೈನರ್ಗಳು ಮತ್ತು ಜೂಟ್ ಬ್ಯಾಗ್ಸ್ ಎಲ್ಲ ಏನು ಮಾಡುತ್ತೆ, ಇವುಗಳಿಂದ ಯಾವುದರಿಂದ ಪೆಸ್ಟ್ಸಿಂದ, ರ್ಯಾಟ್ಸಿಂದ, ಇನ್ಸೆಕ್ಟ್ಸಿಂದ ಈ ಧಾನ್ಯಗಳನ್ನು ಪ್ರೊಟೆಕ್ಟ್ ಮಾಡುವಂಥ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಆಯಾ ಕಂಟೈನರ್ಗಳಲ್ಲಿ ಸಿಲ್ಲೋಸ್ನಲ್ಲೇ ನಾವು ಆ ಧಾನ್ಯಗಳನ್ನು ಶೇಖರಣೆ ಮಾಡಿ ಇಡಬೇಕು. ಓಕೆನಾ? Fourth question, what are the food grains used for storing of food? ಇದು ಟ್ವಿಸ್ಟೆಡ್ ಕ್ವಶನ್ ಥರ ಬೇಕಾದ್ರೂ ಆಗ್ಬೋದು. ಇಲ್ಲಿ what are the food grains used for storing foods ಅಂದರೆ ಆಹಾರ ಶೇಖರಣೆಗಾಗಿ ಬಳಸುವಂತಹ ಆಹಾರ ಧಾನ್ಯಗಳು. ಆಹಾರ ಶೇಖರಣೆಗಾಗಿ ಯಾವ ಆಹಾರ ಧಾನ್ಯಗಳನ್ನು ಬಳಸ್ತೀವಿ ಅಂತ. ಈ ಆಹಾರವನ್ನು ಶೇಖರಣೆ ಮಾಡೋದಕ್ಕೆ ಬೇರೊಂದು ಆಹಾರವನ್ನು, ಅಂದರೆ ಅದು ಹುಳ ಬರದೇ ಇರೋ ರೀತಿ ತಡೆಯೋದಕ್ಕೆ ಬೇರೊಂದು ಆಹಾರವನ್ನು ಯಾವ್ದು ಬಳಸ್ತೀವಿ ಅಂತ. Commonly used food grains are dried neem leaves, dried chilli etcetera. ಅಂದರೆ ಆಹಾರವನ್ನು ಶೇಖರಣೆ ಮಾಡೋದಕ್ಕೆ ಮತ್ತೊಂದು ಆಹಾರವನ್ನು ಬಳಸ್ತೀವಿ. ಅದನ್ನೇ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗ್ಬೋದು. What are the food grains used for storing food? ಯಾವ ಆಹಾರ ಧಾನ್ಯಗಳನ್ನು ಆಹಾರ ಶೇಖರಣೆಗೆ ಬಳಸ್ತೀವಿ ಅಂತ. ಈಗ ಮನೆಯಲ್ಲಿ ಅಕ್ಕಿಯನ್ನು ಒಂದು ಡಬ್ಬಕ್ಕೆ ಹಾಕಿಟ್ಟಿರ್ತೀರಾ, ಅದು ಹುಳ ಬರಬಾರ್ದು ಅಂತ ರೆಡ್ ಚಿಲ್ಲಿಯನ್ನು ಹಾಕಿಡ್ತಾರೆ. ನಿಮ್ಮ ಮನೆಗಳಲ್ಲಿ ನಿಮ್ಮ ಪೇರೆಂಟ್ಸನ್ನು ಕೇಳಿ, ಅಮ್ಮಂದಿರನ್ನ ಅಪ್ಪಂದಿರನ್ನ. ಮತ್ತು ನೀಮ್ ಲೀಫ್, ಈ ಧಾನ್ಯಗಳಿಗೆ ಕಾಳುಗಳಿಗೆಲ್ಲ ನೀಮ್ ಲೀಫನ್ನು ಹಾಕಿಡ್ತಾರೆ. ಅದನ್ನೇ ನಾವು ನಾರ್ಮಲ್ ಆಗಿ ನಾವು ಬಳಸುವಂತಹ ಫುಡ್ ಗ್ರೈನ್ಸ್ ಇದೆಲ್ಲ, ಆಹಾರ ಕೆಡಬಾರ್ದು ಅಂತ. ಇನ್ನು for large scale of grains in godown used for specific chemical treatments. ಇನ್ನು ದೊಡ್ಡ ದೊಡ್ಡ ಗೋಡನ್ಗಳು ಇರುತ್ತಲ್ಲ, ಅಲ್ಲಿ ಈ ಆಹಾರವನ್ನು ಸಂರಕ್ಷಣೆ ಮಾಡೋದಕ್ಕೆ ಕೆಮಿಕಲ್ ಟ್ರೀಟ್ಮೆಂಟನ್ನು ಕೊಡ್ತಾರೆ. ಅಂದರೆ ರಾಸಾಯನಿಕ ವಸ್ತುಗಳನ್ನು ಸಹ ಬಳಸಿ ಆಹಾರವನ್ನು ಸಂರಕ್ಷಣೆ ಮಾಡ್ತಾರೆ. ಓಕೆನಾ? ಇದಿಷ್ಟು ಆಹಾರವನ್ನು ಸಂರಕ್ಷಣೆ ಮಾಡುವಂತಹ ವಿಧಾನ ಮತ್ತು ಏ ಯಾವ ರೀತಿ ಆಹಾರವನ್ನು ಸಂರಕ್ಷಣೆ ಮಾಡ್ತೀವಿ ಅಂತ. ಇದಿಷ್ಟು ನಾನು ಸ್ಟೋರೇಜ್ ಆಫ್ ಫುಡ್ಡಲ್ಲಿ ತೆಗೆದಿರುವಂತಹ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಮತ್ತು ಫುಲ್ ಕನ್ನಡ ಎಕ್ಸ್ಪ್ಲನೇಷನ್ ಮಾಡಿರೋದು. ಇದಿಷ್ಟನ್ನ ನೀವು ಒಂದ್ಸಲ ಟೆಕ್ಸ್ಟ್ ಬುಕ್ ರೆಫರ್ ಮಾಡಿ, ಆಮೇಲೆ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ಕೇಳಿ. ಈ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲಿ ನೋಟ್ ಹಾಕಿದ್ದೀನಿ ನೋಡಿ, ಇದನ್ನು ಅಬ್ಸರ್ವ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮ್ಮ ಡೌಟ್ಸ್ಗೆ ಆನ್ಸರ್ ಮಾಡ್ತೀನಿ. ಓಕೆನಾ? ಆದಷ್ಟು ಈ ವಿಡಿಯೋಸನ್ನ ನಂದು ಏನಿದೆ ಕಾಂಪಿಟೇಟಿವ್ ಎಕ್ಸಾಮ್ ಯಾರು ಅಟೆಂಡ್ ಮಾಡ್ತಿದ್ದಾರೆ, ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಯಾರಿದ್ದಾರೆ, ಮತ್ತು ಸೈನ್ಸ್ ತುಂಬ ಕಷ್ಟ ಅಂತ ಯಾರು ಅಂದ್ಕೊಂಡಿರ್ತಾರೆ ಅವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ. ನೀವು ಸಬ್ಸ್ಕ್ರೈಬ್ ಆದರೆ ನೆಕ್ಸ್ಟು ನಾನು ಯಾವ ವೀಡಿಯೋ ಹಾಕ್ತೀನಿ ಅದರದ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನಿಮಗೆ ಈಸಿಯಾಗಿ step by step class wise ಮತ್ತು ಚಾಪ್ಟರ್ ವೈಸು ಎಕ್ಸ್ಪ್ಲನೇಷನ್ ಕೊಡ್ತಿರ್ತೀನಿ ಕನ್ನಡದಲ್ಲಿ. ನಿಮಗೆ ಪಾಠ ತುಂಬ ಬೇಗ ಚೆನ್ನಾಗಿ ಕ್ವಶನ್ ಆ್ಯಂಡ್ ಆನ್ಸರ್ಸಲ್ಲಿ ಅರ್ಥ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಓಕೆನಾ? ನೆಕ್ಸ್ಟು ಲಾಸ್ಟ್ ಈ ಚಾಪ್ಟ್ರಿಂದ ಒನ್ ಪಾಯಿಂಟ್ ನೈನ್ ಯೂನಿಟ್ ಇದೆ, ಅದನ್ನು next one point ten sorry one point ten ಯೂನಿಟಲ್ಲಿ next ಕ್ಲಾಸಲ್ಲಿ ಸಿಗೋಣ. ಓಕೆನಾ? Thank you my dear students.